ನಮಸ್ಕಾರ. ಕಿವೀಸ್ ವಿರುದ್ಧ ಸೆಮಿಫೈನಲ್ ಪಂದ್ಯ ಸೋತ ಬಳಿಕ ಗಳಗಳನೆ ಅತ್ತರು ಡೇವಿಡ್ ಮಿಲ್ಲರ್. ನಂತರ ಭಾರತ ತಂಡದ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ದಕ್ಷಿಣ ಆಫ್ರಿಕಾ ಕಿವೀಸ್ ವಿರುದ್ಧದ ಸೆಮಿಫೈನಲ್ ಪಂದ್ಯ ಸೋತ ಬಳಿಕ ಡೇವಿಡ್ ಮಿಲ್ಲರ್ ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಲಾಹೋರ್ನಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ದಕ್ಷಿಣ ಆಫ್ರಿಕಾ ತಂಡವು ಐವತ್ತು ರನ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಫೈನಲ್ ರೇಸ್ನಿಂದ ಆಫ್ರಿಕನ್ ಪಡೆ ಹೊರಬಿದ್ದಿದ್ದು, Team india ವಿರುದ್ಧ ನ್ಯೂಜಿಲೆಂಡ್ ತಂಡ ಫೈನಲ್ ಪಂದ್ಯದಲ್ಲಿ ಮುಖಾಮುಖಿಯಾಗಲಿದೆ ಸ್ನೇಹಿತರೆ. ಲಾಹೋರ್ನ ಗಡಾಫಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಈ ಒಂದು ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡವು ನಿಗದಿತ ಐವತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಮುನ್ನೂರ ಅರವತ್ತೆರಡು ರನ್ ಕಲೆ ಹಾಕಿತು. ತಂಡದ ಪರ ರಚಿನ್ ರವೀಂದ್ರ ಮತ್ತು Kane Williamson ತಲಾ ಶತಕಗಳನ್ನು ಸಿಡಿಸಿ ಮಿಂಚಿದರು ಸ್ನೇಹಿತರೆ. ಸೆಮಿಫೈನಲ್ ಪಂದ್ಯ ಗೆಲ್ಲಲು ಮುನ್ನೂರ ಅರವತ್ಮೂರು ರನ್ಗಳ ಬೆಟ್ಟದಂತಹ ಗುರಿಯನ್ನ ಬೆನ್ನಟ್ಟಿದಂತ ಆಫ್ರಿಕನ್ ಪಡೆಗೆ ಕಿವೀಸ್ ಬೌಲರ್ಗಳು ಶಾಕ್ ನೀಡಿದರು. ರೈನ್ ರಿಕಲ್ಟನ್ ಹದಿನೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ತೆಂಬಾ ಬೌಮಾ ಹಾಗೂ ವ್ಯಾನ್ ಡರ್ ಡುಸನ್ ಕೊಂಚ ಪ್ರತಿರೋಧವನ್ನ ತೋರಿದರು. ತೆಂಬಾ ಬೌಮಾ ಐವತ್ತಾರು ರನ್ಗಳಿಗೆ ತಮ್ಮ ಹೋರಾಟವನ್ನ ನಿಲ್ಲಿಸಿದರೆ ವ್ಯಾನ್ ಡರ್ ಡುಸನ್ ಅರವತ್ತೊಂಬತ್ತು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಈ ಹಂತದಲ್ಲಿ ಕಣಕ್ಕಿಳಿದ ಡೇವಿಡ್ ಮಿಲ್ಲರ್ ಏಕಾಂಗಿ ಹೋರಾಟವನ್ನು ನಡೆಸುವ ಮೂಲಕ ಕಿವೀಸ್ ಬೌಲರ್ಗಳನ್ನ ಬೆನ್ನಟ್ಟಿದರು ಸ್ನೇಹಿತರೆ. ಕೊನೆಯವರೆಗೂ ಹೋರಾಟವನ್ನು ನೀಡಿದ ಡೇವಿಡ್ ಮಿಲ್ಲರ್ ಅರವತ್ತೇಳು ಎಸೆತಗಳಿಂದ ಹತ್ತು ಫೋರ್ ಹಾಗೂ ನಾಲ್ಕು ಸಿಕ್ಸ್ಗಳ ಸಹಾಯದಿಂದ ಅಜೇಯ ನೂರು ರನ್ ಬಾರಿಸಿದರಾದರೂ ಕೂಡ ತಂಡಕ್ಕೆ ಗೆಲುವು ತಂದುಕೊಡಲು ಮಿಲ್ಲರ್ ರವರಿಂದ ಸಾಧ್ಯವಾಗಲಿಲ್ಲ ಸ್ನೇಹಿತರೆ. ಅಂತಿಮವಾಗಿ ದಕ್ಷಿಣ ಆಫ್ರಿಕಾ ತಂಡ ನಿಗದಿತ ಐವತ್ತು ಓವರ್ಗಳಲ್ಲಿ ಮುನ್ನೂರ ಹನ್ನೆರಡು ರನ್ ಕಲೆ ಹಾಕಿ ಒಂಬತ್ತು ವಿಕೆಟ್ ಕಳೆದುಕೊಂಡಿತ್ತು. ಈ ಮುಖೇನವಾಗಿ ಐವತ್ತು ರನ್ಗಳ ಹೀನಾಯ ಸೋಲನ್ನ ಆಫ್ರಿಕನ್ ಪಡೆ ಎದುರಿಸಿತು. ಮತ್ತತ್ತ ಕಿವೀಸ್ ತಂಡದ ಪರ ಮಿಚೆಲ್ ಸ್ಯಾಂಟ್ನರ್ ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನಿದೀಗ ಆಫ್ರಿಕಾದ ಈ ಸೆಮಿಫೈನಲ್ ಸೋಲಿನ ಕುರಿತು ಮಾತನಾಡಿದ ಡೇವಿಡ್ ಮಿಲ್ಲರ್ ಅಳುತ್ತಾ ಈ ರೀತಿಯಾಗಿ ಹೇಳಿದ್ದಾರೆ. ನಾನು ತಂಡದ ಈ ಸೋಲಿನಿಂದಾಗಿ ತುಂಬಾ ಬೇಸರಗೊಂಡಿದ್ದೇನೆ. ಒಂದು ವೇಳೆ ಕೊನೆಯಲ್ಲಿ ನಮ್ಮಲ್ಲಿ ಇನ್ನೂ ಎರಡು ಓವರ್ಗಳು ಬಾಕಿ ಇದ್ದಿದ್ದರೆ ನಾನು ಈ ಪಂದ್ಯವನ್ನ ಯಾವುದೇ ಬೆಲೆ ತೆತ್ತಾದರೂ ಕೂಡ ಗೆಲ್ಲಿಸಿಕೊಡುತ್ತಿದ್ದೆ. ನನಗೆ ತುಂಬಾ ದುಃಖವಾಗುತ್ತಿದೆ. ನಾವು ಯಾವಾಗಲೂ ದೊಡ್ಡ ಟೂರ್ನಿಮೆಂಟ್ನಲ್ಲಿ ಕೊನೆವರೆಗೂ ಬಂದು ಕೊನೆ ಹಂತದಲ್ಲಿ ಎಡವುತ್ತೇವೆ. ನೀವು ನನ್ನ ಕಣ್ಣಲ್ಲಿ ಕಣ್ಣೀರನ್ನ ನೋಡಬಹುದು. ನನಗೆ ಇದು ನಂಬಲು ಆಗುತ್ತಿಲ್ಲ, ಹೇಗೆ ನಾವು ಮತ್ತೊಂದು ಐಸಿಸಿ ಇವೆಂಟ್ನಲ್ಲಿ ಸೋತೆವು ಎಂದು. ನಮ್ಮಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವ ಸದಾವಕಾಶ ಇತ್ತು, ಆದರೆ ಈಗ ಆ ಅವಕಾಶವನ್ನ ನಾವು ಕೈ ಚೆಲ್ಲಿ ಕುಳಿತಿದ್ದೇವೆ. ಬಹುಶಃ ನಮ್ಮ ಹಣೆ ಬರಹ ಚೆನ್ನಾಗಿಲ್ಲ. ನಾವು ಮತ್ತೊಮ್ಮೆ ಐಸಿಸಿ ಇವೆಂಟ್ಗಳಲ್ಲಿ ಚೋಕರ್ ಎಂದು ಕರೆಸಿಕೊಂಡಿದ್ದೇವೆ. ಆದರೂ ಸಹ ನಾನು ನನ್ನ ಈ ಸೆಂಚುರಿಯನ್ನ ನನ್ನ ಕಂದನಿಗೆ ಅರ್ಪಿಸುತ್ತೇನೆ. ನಾವು ಫೈನಲ್ ತಲುಪದೇ ಇರಬಹುದು, ಆದರೆ ಭಾರತಕ್ಕೆ ಸಪೋರ್ಟ್ ಮಾಡುತ್ತೇವೆ. ಭಾರತ ಗೆಲ್ಲಲಿ ಎಂದು ನಾವು ಬಯಸುತ್ತೇವೆ. ಏಕೆಂದರೆ ಭಾರತ ನಮಗೆ ಮತ್ತೊಂದು ಮನೆ ಇದ್ದ ಹಾಗೆ. ಅಲ್ಲಿರುವ ಅಭಿಮಾನಿಗಳು ನಮ್ಮನ್ನ ತುಂಬಾ ಸಪೋರ್ಟ್ ಮಾಡುತ್ತಾರೆ. ಹೀಗಾಗಿ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನ Team india ಗೆಲ್ಲಲಿ ಎಂದು ಹೇಳುವ ಮೂಲಕ ಭಾರತದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಡೇವಿಡ್ ಮಿಲ್ಲರ್ ನೀಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.